Hello everyone, welcome to Spardha Kirana Tutorials. ಇವತ್ತಿನ ವಿಡಿಯೋನಲ್ಲಿ ನಾವು ಟ್ರಿಗ್ನೋಮೆಟ್ರಿಯ ಒಂದು ಟ್ರಿಕ್ಸನ್ನು ನೋಡ್ತಾ ಹೋಗೋಣ. ಏನದು ಟ್ರಿಕ್ಸ್ ಅಂತ ಹೇಳೋದಾದರೆ, ಟ್ರಿಗ್ನೋಮೆಟ್ರಿ ವ್ಯಾಲ್ಯೂಸನ್ನು ನಾವು ನೆನ್ಪಿಟ್ಕೊಳ್ಳೋದು ಸ್ವಲ್ಪ ಕಷ್ಟ ಅಂತ ನಾವು ಫೀಲ್ ಮಾಡೋದಾದರೆ, ಇವತ್ತು ನಾನು ಹೇಳ್ತಾ ಇರುವಂಥ ಟ್ರಿಕ್ ನಿಮಗೆ ತುಂಬಾ ಯೂಸ್ಫುಲ್ ಆಗಿರುತ್ತೆ. ಮಿಸ್ ಮಾಡದೆ ವಿಡಿಯೋನ ಕೊನೆ ತನಕ ನೋಡಿ, ಒಂದೊಳ್ಳೆ ಲೈಕ್ ಕೊಟ್ಟು ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ಇದೇ ಮೊದಲು ನನ್ನ ವಿಡಿಯೋನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ. ಬನ್ನಿ ಟ್ರಿಕ್ಸನ್ನು ನೋಡೋಣ. ಮೊದಲನೇದಾಗಿ ಸೈನ್ ವ್ಯಾಲ್ಯೂಸನ್ನು ಯಾವ ರೀತಿಯಾಗಿ ನಾವು ನೆನ್ಪಿಟ್ಕೋಬಹುದು ನಮ್ಮ ಕೈಯನ್ನು ಸಹಾಯವಾಗಿ ಇಟ್ಕೊಂಡು ಅಂತ ನೋಡೋಣ. ಇದು ನಿಮ್ಮ ಕೈ ಅಂತ ಅಂದ್ಕೊಳ್ಳೋದಾದರೆ ಇಲ್ಲಿ ನಾವು ಪ್ರತಿಯೊಂದು ಬೆರಳಿಗೂ ಒಂದೊಂದು ಡಿಗ್ರಿಯನ್ನು ಮೆನ್ಷನ್ ಮಾಡಿದ್ದೀನಿ. ಸೊ ಈ ಆಧಾರವನ್ನು ಇಟ್ಕೊಂಡು ನಾವು ಯಾವ ರೀತಿಯಾಗಿ ಸೈನ್ ವ್ಯಾಲ್ಯೂನ ನೆನ್ಪಿಟ್ಕೊಳ್ಳೋದು ನೋಡ್ತಾ ಹೋಗೋಣ ಬನ್ನಿ. ನೋಡಿ, ನೆನ್ಪಿಟ್ಕೊಳ್ಳೋದಕ್ಕೆ ಒಂದು ಸಣ್ಣ ಸೂತ್ರ ಇದೆ. ಏನಪ್ಪ ಅದು ಅಂದರೆ, sine theta is equal to square root of number of fingers divided by 2. ಈ ಸೈನ್ ಥೀಟಾ ವ್ಯಾಲ್ಯೂವನ್ನು ನಾವು ಫೈಂಡ್ ಔಟ್ ಮಾಡಲಿಕ್ಕೆ ಇರುವಂಥ ಒಂದು ಸಣ್ಣ ಫಾರ್ಮುಲಾ ಇದು. ಇದನ್ನು ನೆನ್ಪಿಟ್ಕೊಂಡ್ರೆ ನಾವು ಸೈನ್ ಯಾವುದೇ ಡಿಗ್ರಿ ಕೊಟ್ಟರು ನಾವು ಈ ಒಂದು ವ್ಯಾಲ್ಯೂವನ್ನು ಈಸಿಯಾಗಿ ಫೈಂಡ್ ಔಟ್ ಮಾಡ್ಬೋದು. ಹೇಗೆ ಅಂತ ನೋಡ್ತಾ ಹೋಗೋಣ. ಮೊದಲನೇದು ಸೈನ್ 0 ವ್ಯಾಲ್ಯೂವನ್ನು ನೋಡ್ಕೊಂಡು ಹೋಗೋಣ. ಸೈನ್ 0 ಅಂದರೆ is equal to square root of number of fingers below, ಅಂದರೆ 0 ಡಿಗ್ರಿ ಕೆಳಗಡೆ ಯಾವ ಬೆರಳಿಗೆ ನಾನು 0 ಡಿಗ್ರಿಯನ್ನು ಮಾರ್ಕ್ ಮಾಡಿದ್ದೀನೋ ಅದ್ರ ಕೆಳಗಡೆ ಎಷ್ಟು ಫಿಂಗರ್ಸ್ ಇದೆ ಅಂತ ನೋಡ್ಕೋಬೇಕು. ಇಲ್ಲಿ ನಮಗೆ ಯಾವುದೂ ಫಿಂಗರ್ಸ್ ಇಲ್ಲದೆ ಇರೋದ್ರಿಂದ ಇದೇನಾಗುತ್ತೆ, 0 ಆಗುತ್ತೆ, divided by 2. Sine 0 is equal to 0. Next sine 30 ವ್ಯಾಲ್ಯೂವನ್ನು ನೋಡೋದಾದರೆ ಇಲ್ಲಿದೆ ನೋಡಿ. ಈ ಬೆರಳಿಗೆ ನಾನು 30 ಡಿಗ್ರಿಯನ್ನು ಮೆನ್ಷನ್ ಮಾಡ್ಕೊಂಡಿದ್ದೀನಿ. ಈ ಬೆರಳಿನ ಕೆಳಗಡೆ ಎಷ್ಟು ಬೆರಳಿನ ಸಂಖ್ಯೆಗಳಿದೆ? 1. ಸೊ ಅಂದರೆ sine 30 is equal to square root of number of fingers in below ಅಂತಂದರೆ 1 ಇದೆ ಬೈ 2. ಇದರ ವ್ಯಾಲ್ಯೂ 1 by 2. Next sine 45 ನೋಡೋದಾದರೆ, ಸೈನ್ 45 is equal to 45 ಈ ಬೆರಳಿಗೆ ನೇರವಾಗಿದೆ. ಈ ಬೆರಳಿನ ಕೆಳಗಡೆ 1 2 ಎರಡು ಬೆರಳಿರೋದ್ರಿಂದ square root of 2 divided by 2 ಆಗುತ್ತೆ. ಈ ಡಿನಾಮಿನೇಟರಲ್ಲಿರುವಂಥ 2 ಅನ್ನು ನಾನು 2 by square root of 2 into square root of 2 ಅಂತ ಬರ್ಕೊಳ್ಳೋದಾದರೆ ನ್ಯೂಮರೇಟರ್ ಡಿನಾಮಿನೇಟ್ರಲ್ಲಿ ಇರುವಂಥ square root of 2 cancel ಆಗಿ 1 by square root of 2 ಉಳಿಯುತ್ತೆ. ಸೊ ಹಾಗಿದ್ರೆ ಸೈನ್ 45ನ ವ್ಯಾಲ್ಯೂ 1 ಬೈ ರೂಟ್ 2 ಆಗಿರುತ್ತೆ. ನೆಕ್ಸ್ಟು ಸೈನ್ 60 ವ್ಯಾಲ್ಯೂ ಸೇಮ್ ಅದೇ ಮೆಥಡನ್ನು ಫಾಲೋ ಮಾಡ್ತೀನಿ. Sine 60 is equal to square root of ಎಷ್ಟು ಫಿಂಗರ್ಸ್ ಇದೆ 60 ಕೆಳಗಡೆ? 1 2 3. So root 3 by 2. Sine 60ಯ value root 3 by 2. Next sine 90 ವ್ಯಾಲ್ಯೂವನ್ನು ನೋಡೋದಾದರೆ sine 90 it gives square root of 90 ಕೆಳಗಡೆ ಎಷ್ಟಿದೆ? 1 2 3 4, total 4 fingers ಇದೆ. Square root of 4 divided by 2. Square root of 4 ಅಂತಂದರೆ value 2, 2 by 2 it gives 1. Sine 90 value 1 ಆಗಿರುತ್ತೆ. ಅದೇ ರೀತಿ ನಾವು ಕಾಸ್ ವ್ಯಾಲ್ಯೂವನ್ನು ಫೈಂಡ್ ಔಟ್ ಮಾಡೋದಾದರೆ ಹೇಗೆ ಮಾಡೋದು? ಅದಕ್ಕೆ ಇರುವಂಥ ಫಾರ್ಮುಲಾ ಕೂಡ same, square root of number of figures by 2. ಆದರೆ ಇಲ್ಲಿ ರಿವರ್ಸ್ ತಗೋಬೇಕು. ಅಲ್ಲಿ ನಾವು ಕೆಳಗಡೆ ಇರ್ತಕ್ಕಂಥ ಫಿಂಗರ್ಸನ್ನು ಕೌಂಟ್ ಮಾಡ್ತಾ ಇದ್ವಿ, ಇಲ್ಲಿ ನಾವು ಮೇಲ್ಗಡೆ ಬರ್ತಕ್ಕಂಥ ಫಿಂಗರ್ಸನ್ನು ಕೌಂಟ್ ಮಾಡ್ತಾ ಹೋಗಬೇಕು. ಮೊದಲನೇದಾಗಿ ಕಾಸ್ 0 ವ್ಯಾಲ್ಯೂವನ್ನು ಫೈಂಡ್ ಔಟ್ ಮಾಡೋಣ. Square root of above fingers ಅಂದರೆ 1 2 3 4 divided by 2. So square root of 4 ಅಂದರೆ 2 by 2 it gives 1. So cos 0 value 1 ಆಗಿರುತ್ತೆ. ನೆಕ್ಸ್ಟ್ ಕಾಸ್ 30 ವ್ಯಾಲ್ಯೂವನ್ನು ನೋಡೋದಾದರೆ cos 30 equals square root of 1 2 3. Above we have a 3 fingers, so square root of 3 by 2. Cos 30 value root 3 by 2 ಆಗಿರುತ್ತೆ. Next cos 45. Cos 45 value 45 ಇರ್ತಕ್ಕಂಥ ಫಿಂಗರ್ನ ಮೇಲ್ಗಡೆ ಇರುವಂಥದ್ದು 1 2, number of fingers is 2. So square root of 2 divided by 2. So ಈ ಡಿನಾಮಿನೇಟ್ರಲ್ಲಿರುವಂತಹ 2 ಅನ್ನು ನಾನು ಏನು ಮಾಡ್ತೀನಿ, root 2 into root 2 ಅಂತ ಬರ್ಕೊಳ್ಳೋದಾದರೆ ಈ ಒಂದು ರೂಟ್ 2 ಈ ಒಂದು ರೂಟ್ ಕ್ಯಾನ್ಸಲ್ ಆಗುತ್ತೆ, 1 ಬೈ ರೂಟ್ 2 ಉಳಿಯುತ್ತೆ. So cos 45 value 1 by root 2. Next cos 60 value square root of, so 60 ಮೇಲೆ ಇರ್ತಕ್ಕಂಥ fingers only 1, so 1 by 2, square root of 1 ಅಂದರೆ 1 by 2, cos 60 value half. Next cos 90ಯನ್ನು find out ಮಾಡೋದು. ಸೊ 90 ಮೇಲೆ ಎಷ್ಟು ಫಿಂಗರ್ಸ್ ಇದೆ? No finger, so 0. Square root of 0 by 2 ಅಂದರೆ 0 ಆಗಿರುತ್ತೆ. ಹಾಗೆಯೇ ಕಾಸ್ 90 ವ್ಯಾಲ್ಯೂ ಏನು? 0. ಈ ಒಂದು ಟ್ರಿಕ್ ನಿಮ್ಮ ಎಕ್ಸಾಮ್ ಪರ್ಪಸ್ಗೆ ತುಂಬಾ ಯೂಸ್ಫುಲ್ ಆಗಿರುತ್ತೆ. ನೆನ್ಪಿಟ್ಕೊಳ್ಳೋದಕ್ಕೆ ಕಷ್ಟ ಆಗ್ತಾ ಇದೆ ಅಂತಂದರೆ ಒಂದೇ ಒಂದು ಸಣ್ಣ ಫಾರ್ಮುಲಾವನ್ನು ನೀವು ನೆನ್ಪಿಟ್ಕೊಂಡ್ರೆ ನೀವು ಈಸಿಯಾಗಿ ಟ್ರಿಗ್ನೋಮೆಟ್ರಿ ವ್ಯಾಲ್ಯೂಸನ್ನು ಬರ್ಕೋಬೋದು. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತೇನೆ. ದಯವಿಟ್ಟು ನನ್ನ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡೋದ್ರ ಮೂಲಕ ನನ್ನನ್ನು ಸಪೋರ್ಟ್ ಮಾಡಿ. Thank you all.